ಕೊರಟಗೆರೆ ಪಟ್ಟಣದ ಪಟ್ಟಣ ಪಂಚಾಯಿತಿ, ತೋಟಗಾರಿಕೆ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯಿಂದ ಏರ್ಪಡಿಸಲಾಗಿದ್ದ ಮೂರು ಕೋಟಿ ರು ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮತ್ತು ಸಲಕರಣೆ ವಿತರಣೆ ಕಾರ್ಯಕ್ರಮಕ್ಕೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿ, ಪಟ್ಟಣ ಪಂಚಾಯಿತಿಯನ್ನು ಪುರಸಭೆ ಮಾಡುವ ಜವಾಬ್ದಾರಿ ನನ್ನದು. ಪಟ್ಟಣದ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿ ರು ಅನುದಾನದ ರೂಪರೇಷೆಯ ಸಿದ್ಧವಿದೆ. ನಿರಾಶ್ರಿತ ಬಡವರಿಗೆ ತ್ವರಿತವಾಗಿ ನೂರು ನಿವೇಶನ ಹಂಚಿಕೆ ಮಾಡುತ್ತೇವೆ. ಪಟ್ಟಣದ ಕ್ರೀಡಾಂಗಣ ಅಭಿವೃದ್ಧಿಗೆ ಮೂರು ಕೋಟಿ ಅನುದಾನ ಬಂದಿದೆ. ನಲವತ್ತು ದಿನದೊಳಗೆ ನಾಲ್ಕು ಕೋಟಿ ರು ವೆಚ್ಚದ ಒಳಾಂಗಣ ಕ್ರೀಡಾಂಗಣಕ್ಕೆ ಚಾಲನೆ ನೀಡುವೆ. ರಾಜ್ಯದ ಪ್ರತಿ ತಾಲೂಕಿನ ಸಾರ್ವಜನಿಕ ಪ್ರದೇಶದಲ್ಲಿ ಕಡ್ಡಾಯವಾಗಿ ಸಿಸಿಟಿವಿ ಅಳವಡಿಕೆಗೆ ಪೊಲೀಸ್ ಇಲಾಖೆಗೆ ಸರ್ಕಾರ ಸೂಚಿಸಿದೆ. ಕೊರಟಗೆರೆ ಪಟ್ಟಣದ ಇಪ್ಪತ್ತೆಂಟು ಕಡೆಗಳಲ್ಲೂ ಸಿಸಿಟಿವಿ ಅಳವಡಿಕೆಗೆ ಚಾಲನೆ ನೀಡಿದ್ದೇನೆ. ಕಾನೂನು ವಿರೋಧಿ ಚಟುವಟಿಕೆ ಮತ್ತು ಕ್ರೈಂ ಪ್ರಕರಣ ಭೇದಿಸಲು ಸಿಸಿಟಿವಿ ಬಹುಮುಖ್ಯ ಪಾತ್ರ ವಹಿಸಲಿದೆ ಎಂದರು.
ಅದರಿಂದ ಈಗ ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಕೊರಟಗೆರೆ ಮುನ್ಸಿಪಾಲಿಟಿ ಖಂಡಿತವಾಗಿ ಆಗುತ್ತೆ. ಈಗಾಗಲೇ ಅದಕ್ಕೆ ಕೆಲವು ಹಳ್ಳಿಗಳನ್ನು ಅಥವಾ ಕೆಲವು ಏರಿಯಾಗಳನ್ನು ನಾವು ಸೇರಿಸ್ಕೊಂಡ್ಬಿಟ್ಟಿದ್ದೀವಿ. ಅದು ಸೇರಿಸ್ಕೊಂಡು ಈಗ ಪ್ರಸ್ತಾವನೆ ಸರ್ಕಾರದಲ್ಲಿದೆ, ಅದನ್ನು ನಾನು ಮಂಜೂರು ಮಾಡಿಸ್ತೇನೆ. ನಮ್ಮ ಕ್ರೀಡಾಂಗಣವನ್ನು ಅಭಿವೃದ್ಧಿ ಮಾಡೋದಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿಯನ್ನ ಮಂಜೂರು ಮಾಡಿಸಿದೆ. ಯಾಕಂದ್ರೆ ಚೆನ್ನಾಗಿ ಪಟ್ಟಣ ಪಂಚಾಯಿತಿಗೆ ಉಪಯುಕ್ತ ಆಗ್ತಕ್ಕಂಥ ರೀತಿಯಲ್ಲಿ ಜೆ ಸಿ ಬಿ ಅಂತಾರ, ಓನರ್ ಹೆಸರು ಅದು. ಆಯ್ತು ಬಿಡ್ರಿ, ಏನೋ ಲೋಡರ್ ಅಂದ್ರೆ ಆಯ್ತಂತ. ಸುಮಾರು ಮೂವತ್ತೆಂಟು ಲಕ್ಷ ಮೂವತ್ತೆಂಟು ಪಾಯಿಂಟ್ ಏಳು ಒಂದು ಲಕ್ಷ ರೂಪಾಯಿ ಕೊಟ್ಟು ಕೊಂಡ್ಕೊಂಡಿದ್ದಾರೆ. ಇದರ ಉಪ ಉಪಯೋಗ ಬಹಳ ಚೆನ್ನಾಗಿ ದೊಡ್ಡ ಪ್ರಮಾಣದಲ್ಲಿ ನನಗೆ ಆಗುತ್ತೆ ಅಂತೇಳಿ ನನಗೆ ವರದಿಯನ್ನು ಕೊಟ್ಟಿದ್ದಾರೆ. ಪ್ರತಿ ತಿಂಗಳ ಸುಮಾರು ಮೂರು ಲಕ್ಷ ರೂಪಾಯಿ ಖರ್ಚಾಗ್ತಾ ಇತ್ತು ವರ್ಷಕ್ಕೆ ಅಂತ ಹೇಳಿ ಹೇಳ್ತಾ ಇದ್ರು. ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದು ಉಪಯೋಗ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ನನಗೂ ಅನಿಸುತ್ತೆ ಅದು ಉಪಯೋಗ ಆಗೋದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನಿಮ್ಗೆ ಇರೋದಿಲ್ಲ, ಆದರೆ ಅಂಥ ಸಂದರ್ಭದಲ್ಲಿ ಬೇರೆಯವರಿಗೆ ಬಾಡಿಗೆ ಕೊಡ್ಬೋದು. ಮತ್ತು ಪಂಚಾಯಿತಿಗಳು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪಂಚಾಯಿತಿಗಳು ನಿಮಗೆ ಕೇಳ್ತಾರೆ, ಅವ್ರಿಗೂ ಬಾಡಿಗೆ ಕೊಡ್ಬೋದು. ಅದರಿಂದ ಅದು ಉಪಯೋಗ ಆಗುತ್ತೆ ಅಂತ ಹೇಳಿ ನನಗನ್ಸುತ್ತೆ. ಒಂದು ಎರಡು ಆಟೋ ಟಿಪ್ಪರ್ನ ಪರ್ಚೇಸ್ ಮಾಡಿದ್ದೀರಿ. ಆ ಎರಡೂ ಆಟೋ ಟಿಪ್ಪರ್ಗಳು ಹದಿನೈದನೇ ಹಣಕಾಸಿನ ಯೋಜನೆಯ ಅಡಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಅವುಗಳು ಟಿಪ್ಪರ್ಗಳು ಯಾವತ್ತೂ ಉಪಯೋಗಕ್ಕೆ ಬರುತ್ತೆ. ಮುನ್ಸಿಪಾಲಿಟಿಗಳಲ್ಲಿ, ಕಾರ್ಪೊರೇಷನ್ನಲ್ಲಿ, ಪಟ್ಟಣ ಪಂಚಾಯತಿನಲ್ಲಿ ಟಿಪ್ಪರ್ಗಳು ಯಾವತ್ತೂ ಕೂಡ ಉಪಯೋಗಕ್ಕೆ ಬರುತ್ತೆ. ಆಮೇಲೆ ಮನೆ ಮನೆಗೆ ಒಬ್ಬೊಬ್ಬರಿಗೆ ಎರಡೆರಡು ಕೊಟ್ಬಿಟ್ಟಿದ್ದೀರ. ಏನು ಡಸ್ಟ್ಬಿನ್, ಒಂದು ಬ್ಲೂ ಕಲರ್ದೊಂದು, ಗ್ರೀನ್ ಕಲರ್. ಬ್ಲೂ ಕಲರ್ದು ಏನಕ್ಕೆ? ಒಣ ಕಸ. ಆಮೇಲೆ ಗ್ರೀನ್ ಕಲರು ಹಸಿ ಕಸ. ಇಲ್ಲ ಅಂತೇಳಿ ಸಣ್ಣ ಸಣ್ಣ ವ್ಯಾಪಾರಸ್ಥರೆಲ್ಲ ಬಹಳ ಕಷ್ಟ ಬೀಳ್ತಾ ಇದ್ರು. ಅಲ್ಲಿ ಬೀದಿಯಲ್ಲಿ ಇಟ್ಕೊಳ್ಳೋದು, ಅಲ್ಲಿಂದ ಎಬ್ಸಿದ್ವಿ, ಅಲ್ಲಿಂದ ತಗೊಂಬಂದು ಇಲ್ಲೆಲ್ಲೋ ಇಟ್ಕೊಂಡ್ರು, ಅಲ್ಲಿಂದ ಎಬ್ಸಿದೀವಿ. ಈಗ ಅವ್ರು ಎಲ್ಲೋಗಿದ್ದಾರೆ ಗೊತ್ತಾಗಿಲ್ಲ. ಮಳೆ ಬಂದ್ರೆ ಅವ್ರ ಪಾಪ, ಅವರು ಬಹಳ ಚಿಂತಾಜನಕವಾಗಿ ಅವರ ಪರಿಸ್ಥಿತಿ. ನಾನು ಅವರಿಗೆ ಹಿಂದೆನೆ ಪ್ರಾಮಿಸ್ ಮಾಡಿದ್ದೆ, ಇಲ್ಲಪ್ಪ ನಿಮ್ಗೊಂದು ಜಾಗ ನಿಗದಿ ಮಾಡ್ತೀವಿ, ದಯವಿಟ್ಟು ಸಹಕರಿಸಿ ಅಂತೇಳಿ ಹೇಳಿದ್ದೆ. ಈಗ ಅಲ್ಲಿ ಹಿಂದ್ಗಡೆ ಅವೆಂತೋ ಕ್ವಾರ್ಟರ್ಸ್ಗಳಿದ್ದು ಅವೆಲ್ಲ ಅವ್ರು ಯಾರೂ ವಾಸ ಇರಲಿಲ್ಲ, ಬಿದ್ದೋಗಿತ್ತು. ಒಂದ್ಸಾರಿ ನಾನು ನೋಡಿದಾಗ ಇದನ್ನೆಲ್ಲ ತೆರವುಗೊಳಿಸಿ ಕ್ಲೀನ್ ಮಾಡಿಸ್ಬಿಡ್ರಿ, ಏನಕ್ಕಾರ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿದ್ದೆ. ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಾ ನೀವೆಲ್ಲರೂ ಕೂಡ ಸದಸ್ಯರುಗಳು ಸೇರಿಕೊಂಡು. ಅದನ್ನು ಕ್ಲೀನ್ ಮಾಡಿ ನಮ್ಮ ಎಸ್ ಎಫ್ ಸಿ ಗ್ರ್ಯಾಂಟ್ನಲ್ಲಿ ಒಂದು ಅರವತ್ತು ಲಕ್ಷ ರೂಪಾಯಿ, ಆ ಎಸ್ ಎಫ್ ಸಿ ಗ್ರ್ಯಾಂಟ್ ಅಲ್ವೇನ್ರಿ? ನೀನು ನೀನು ಕೊಟ್ಟಿದ್ದ? ಹೌದಾ? ಇಲ್ಲ, ನಂದು ಅಂದರೆ ಸರ್ಕಾರನೇ, ನಾನೇನು ಜೇಬಿಂದ ಕೊಡ್ತೀನಿ. ಎಸ್ ಎಫ್ ಖರ್ಚು ಮಾಡಿ ಅಲ್ಲಿ ಆ ಮಳಿಗೆಗಳನ್ನು ಮಾಡಿಕೊಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಅಡಿಗಲ್ಲು ಹಾಕಿದ್ವಿ. ರಾಜ್ಯದಲ್ಲಿ ನಾವು ನಮ್ಮ ಇಲಾಖೆಯಿಂದ ಸೂಚನೆ ಕೊಟ್ಟಿದ್ವಿ, ಪೊಲೀಸ್ ಇಲಾಖೆಯಿಂದ, ಎಲ್ಲಿ ಕ್ಯಾಮ್ರಾಗಳು ಹಾಕಬೇಕು, ಅದು ಪ್ರತಿಯೊಂದು ಸಾರ್ವಜನಿಕ ಜಾಗಗಳಲ್ಲಿ ವಿಶೇಷವಾಗಿ ಕ್ಯಾಮ್ರಾಗಳು ಹಾಕಬೇಕು, ಸಿ ಸಿ ಟಿ ವಿಗಳು ಅಂತ. ಯಾರೋ ಕಳ್ತನ ಮಾಡ್ತಾರೆ, ಯಾರೋ ಸಹ ಚೈನ್ ಕಿತ್ಕೊಂಡು ಹೋಗ್ತಾರೆ, ಯಾರೋ ಇನ್ನೇನೋ ಮಾಡ್ತಾರೆ. ಅದೆಲ್ಲ ಸಿ ಸಿ ಟಿ ವಿಗಳಿದ್ರೆ, ಕ್ಯಾಮ್ರಾಗಳಿದ್ರೆ ಅದು ನಿಮ್ಮಲ್ಲಿ ರೆಕಾರ್ಡ್ ಆಗುತ್ತೆ. ಅದನ್ನು ಹಿಡಿದಾಕೋ ಕೆಲಸ ಪೊಲೀಸ್ನವರಿಗೆ ಸುಲಭ ಆಗುತ್ತೆ. ಅದಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಪ್ಪತ್ತೆಂಟು ಹದಿನೈದು ಲಕ್ಷ, ಹತ್ತು ಲಕ್ಷ, ಐದು ಲಕ್ಷ ಮೊದಲೇ ಹಾಕಿದ್ರು. ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಸುಮಾರು ಇಪ್ಪತ್ತೆಂಟು ಕಡೆ ಪಾಯಿಂಟ್ಗಳು, ಇಪ್ಪತ್ತೆಂಟು ಕಡೆ ಕ್ಯಾಮ್ರಾಗಳನ್ನ ಹಾಕ್ತಾರೆ. ಸುಮಾರು ಎಪ್ಪತ್ತು ಕೋಟಿ ಹಾಕಿದ್ದೀವಿ ಗ್ರಾಮೀಣ ರಸ್ತೆಗಳಿಗೆ. ನಿಮಗೂ ಕೂಡ ಈಗಾಗಲೇ ನಾನು ಇಪ್ಪತ್ತೈದು ಕೋಟಿಗೆ ಕೊಡಬೇಕು ಅಂತೇಳಿ ಪ್ರಸ್ತಾವನೆಗೆ ಇವತ್ತೇ ಬೆಳಿಗ್ಗೆ ಸೈನ್ ಹಾಕ್ತೆ. ಇವತ್ತು ಬೆಳಿಗ್ಗೆ ಟೌನಿಗೆ ಇಪ್ಪತ್ತೈದು ಕೋಟಿ ಕೊಡಬೇಕು ಅಂತ. ಎಷ್ಟು ಕೊಡ್ತಾರೋ ನೋಡೋಣ. ಅದರಲ್ಲಿ ಆ ಅದೇ ರೀ, ಅದು ನೋಡೋಣ, ಅದು ಲೆಕ್ಕಾಚಾರ ಆಮೇಲೆ ಮಾಡ್ಕೊಳ್ಳೋಣ. ಅದಕ್ಕೆ ಈ ಕಲಾಭವನ ಮಾಡಬೇಕು ಅಂತೇಳಿ ನಮಗೆ ಮೊದಲಿನಿಂದನೂ ನಮ್ಮಲ್ಲಿ ನಾವು ಬೀದಿಯಲ್ಲಿ ಬೀದಿ ನಾಟಕ ಆಡ್ತೀವಿ. ನಮ್ಮ ನಮ್ಮ ಪ್ರೋ ಪ್ರೋಗ್ರಾಮ್ಸ್ ಎಲ್ಲ ಹೆಂಗಪ್ಪ ಅಂದರೆ ಬೀದಿನಲ್ಲಿ ಮಾಡೋದು, ಆ ಪರಿಸ್ಥಿತಿ ಇದು ಮೊದಲಿಂದನೂ. ಅದಕ್ಕೆ ನಾವು ಆ ಹಿಂದ್ಗಡೆ ಗಣೇಶನ ಇಡ್ತಿದ್ದ ಜಾಗ ಎಲ್ಲ ಕ್ಲೀನ್ ಮಾಡಿ ಇವತ್ತು ನೂರ ಮೂವತ್ತ್ನಾಲ್ಕು ಅಡಿ ನೂರ ಹದಿನಾಲ್ಕು ಅಡಿ, ಎಷ್ಟು ನೂರ ಮೂವತ್ತ್ನಾಲ್ಕು ಅಡಿ ನೂರ ಹದಿನಾಲ್ಕು ಅಡಿ ಇಷ್ಟು ಜಾಗ ವಿಂಗಡಿಸಿದ್ದಾರೆ, ನೀವೇ ವಿಂಗಡಿಸಿರೋರು. ಈಗ ಆ ಜಾಗದಲ್ಲಿ ಒಂದು ಒಳ್ಳೆ ಕಲಾಭವನ, ಶಾಪಿಂಗ್ ಕಾಂಪ್ಲೆಕ್ಸು, ಮತ್ತು ಕೆಳಗಡೆ ಪಾರ್ಕಿಂಗ್ ಇಷ್ಟನ್ನು ಮಾಡಬೇಕು ಅಂತೇಳಿ ಈಗ ತಾನೇ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೀನಿ.